Akashvani Pragathipatha ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತಾದ ಕಾರ್ಯಕ್ರಮ ಸರಣಿ. ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ಜಿ ರಾಮ್ಜಿ ಯೋಜನೆ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ಜಿ ಅಚ್ಯುತರಾವ್.
Viksit Bharat Ramji ಬಿಲ್ ಮಸೂದೆ ಅಂತ ಏನೀಗ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ ಮತ್ತು ಎರಡೂ ಸದನದಲ್ಲಿ ಅದು ಅನುಮೋದನೆಯಾಗಿ ಈಗ ಅದೊಂದು ಕಾಯ್ದೆ ಆಗಿದೆ. ಉದ್ಯೋಗ ಖಾತ್ರಿ ಯೋಜನೆ ಏನಿತ್ತು ನಮ್ಮಲ್ಲಿ, ಅದು ಒಂದು ಕಾಯ್ದೆನೆ. ಈ ಯಾವುದೇ ಸರ್ಕಾರ ಬಂದ್ರೂ ಈ ಉದ್ಯೋಗ ಖಾತ್ರಿನ ನಿಲ್ಸೋಕ್ಕಾಗಲ್ಲ. ಪ್ರತಿ ವರ್ಷ ಬಜೆಟ್ನಲ್ಲಿ ಅವರು ಹಣವನ್ನು ಕೊಡಲೇಬೇಕು, ಮೀಸಲಿಡಲೇಬೇಕು. ಅದಕ್ಕೆ ಬೇಕಾಗಿರುವಂತಹ ಪೂರಕ ನೀತಿಗಳು ಮತ್ತು ಬೇರೆ ಬೇರೆ ನಿರೂಪಕ ವ್ಯವಸ್ಥೆಗಳನ್ನು ಆ ಸರ್ಕಾರಗಳು ಮಾಡಬೇಕು, ಕೇಂದ್ರ ಸರ್ಕಾರ ಮಾಡಬೇಕು ಅಂತ ನೀತಿನಲ್ಲೇ ಹೇಳಿಬಿಟ್ಟಿದ್ದಾರೆ. ಅದರ ಪ್ರಕಾರ ಈಗ ಎರಡು ದಶಕಗಳಿಂದ ನಮ್ಮ ಎಂ ಜಿ ನರೇಗಾ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಲವಾರು ರೂಪಗಳಲ್ಲೇ ಅದು ಜಾರಿಯಾಗಿದೆ. ನಾಲ್ಕು ಸಾವಿರ ಕಾಮಗಾರಿಗಳು ತೆಗೆದುಕೊಳ್ಳೋಕೆ ಅದರಲ್ಲಿ ಅವಕಾಶ ಇತ್ತು. ನಮ್ಮ ರಾಜ್ಯದಲ್ಲೂ ಸುಮಾರು ಒಂದು ನೂರೈವತ್ತು ಇನ್ನೂರು ಕಾಮಗಾರಿಗಳನ್ನ ತೆಗೆದುಕೊಂಡು ಕೆಲಸ ಮಾಡ್ತಾಯಿದ್ದು ನಾವು ನೋಡ್ತಾ ಇದ್ವಿ. ಇದರ ಮುಖ್ಯ ಆಶಯ ಏನಿತ್ತು ಅಂದರೆ, ಅನ್ಸ್ಕಿಲ್ಡ್ ಲೇಬರ್, ಅಕೌಶಲ ಕರ್ಮಿಗಳು ಅಂತ ಯಾರಿದ್ದಾರೆ ಅವರಿಗೆ ಉದ್ಯೋಗ ಸಿಗೋಂಗೆ ಆಗಬೇಕು. ಸ್ಕಿಲ್ಡ್ ವರ್ಕರ್ಸ್ಗೆ ಎಲ್ಲಿ ಬೇಕಾದ್ರೂ ಕೆಲಸ ಸಿಕ್ಬಿಡುತ್ತೆ, ಆದರೆ ಅನ್ಸ್ಕಿಲ್ಡ್ ಲೇಬರ್ಸ್ಗೆ ಕೆಲಸ ಸಿಗ್ತಿರಲ್ಲ. ಅದು ಅವರ ಗ್ರಾಮದಲ್ಲಿ, ವಾಸ ಪ್ರದೇಶದಲ್ಲೇ, ಅವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಸಿಗಬೇಕು ಅನ್ನೋದು ಈ ಕಾರ್ಯಕ್ರಮದ ಆಶಯ ಆಗಿತ್ತು. ಅದಕ್ಕೀಗ ನಮಗೆಲ್ಲ ಗೊತ್ತಿದೆ, ಅದಕ್ಕೊಂದು ವೆಬ್ಸೈಟ್ ಇದೆ. ಆಮೇಲೆ ಯಾರಿಗೋ ನಮಗೆ ಉದ್ಯೋಗ ಬೇಕಂತಾರೆ ಅವರು ಚೀಟಿ ಪಡ್ಕೋಬೇಕು ಅಧಿಕೃತವಾಗಿ, ಕೆ ವೈ ಸಿ ಇರಬೇಕು, ಬ್ಯಾಂಕಲ್ಲಿ ಅವ್ರ ಖಾತೆ ಇರಬೇಕು. ಆ ಮಾನವ ದಿನಗಳವ್ರು ಏನು ಕೆಲಸ ಮಾಡ್ತಾರೆ ಅದರ ಹಣವನ್ನು ನೇರವಾಗಿ ನಾವು ಖಾತೆಗೆ ವರ್ಗಾಯಿಸುವ ಪದ್ಧತಿ ಇತ್ತು. ಇದನ್ನೆಲ್ಲ ಗಮನಿಸಿ ನೋಡಿದಾಗ ಇಪ್ಪತ್ತು ವರ್ಷದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪ್ರದೇಶಗಳಲ್ಲೂ ಒಂದೇ ರೀತಿಯ ಅನುಷ್ಠಾನ ಜಾರಿ ಆಗ್ತಾ ಇರಲಿಲ್ಲ. ಯಾಕಂದರೆ ವಲಯಗಳ ಆದ್ಯತೆ ಚೇಂಜ್ ಆಗ್ತಾ ಇತ್ತು. ಸೊ ಇದಕ್ಕಾಗಿ ಕೇಂದ್ರ ಸರ್ಕಾರ ಒಂದು ಅಧ್ಯಯನ ಮಾಡಿ ಏನಂದರೆ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗ ಸಿಗಲೇಬೇಕು. ಮೊದಲು ನೂರು ದಿನ ಸಿಗ್ತಾ ಇತ್ತು, ಅದು ಸಾಕಾಗಲ್ಲ, ನೂರಿಪ್ಪತ್ತೈದು ದಿನ ಕೊಡೋಣ ಕಾಯ್ದೆ ಪ್ರಕಾರ. ರಾಜ್ಯ ಸರ್ಕಾರ ಬೇಕಾದ್ರೆ ನೂರೈವತ್ತು ದಿನನೂ ಮಾಡ್ಕೋಬೋದು, ಇನ್ನೂರು ದಿನನೂ ಬೇಕಾದ್ರೆ ಮಾಡ್ಕೋಬೋದು. ಕೆಲವು ರಾಜ್ಯಗಳಲ್ಲಿ ಮಾಡ್ಕೊಂಡಿದ್ದಾರೆ. ಇದು ಗಮನಿಸಬೇಕಾಗಿರುವಂಥದ್ದು. ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ನೂರಿಪ್ಪತ್ತೈದು ದಿನ ಮಾನವ ದಿನನ ಒಟ್ಟಿಗೆ ಕೊಡೋದಿಲ್ಲ. ಯಾಕಂದರೆ ಈಗ ಒಂದು ಕೂಗಿತ್ತು, ಏನಪ್ಪ ಅಂತ ಹೇಳಿದ್ರೆ, ಕೃಷಿ ಕೂಲಿ ಸಿಗುವ ಸಮಯದಲ್ಲೂ ನೀವು ಖಾತ್ರಿ ಯೋಜನೆಯಲ್ಲಿ ಉದ್ಯೋಗ ಕೊಟ್ಬಿಟ್ರೆ ನಮ್ಮ ಕೃಷಿ ವಲಯಕ್ಕೆ ಜನ ಸಿಗಲ್ಲ. ಒಂದು ಬಿತ್ತನೆ ಸಮಯದಲ್ಲಿ, ಎರಡನೇ ಭಾಗದಲ್ಲಿ ಹಾರ್ವೆಸ್ಟ್, ಕೊಯ್ಲು ಸಮಯದಲ್ಲಿ ಜನ ಸಿಗ್ತಾ ಇಲ್ಲ. ಇದೊಂದು ದೊಡ್ಡ ನಮಗೆ ತೊಂದರೆ ಆಗ್ತಾ ಇದೆ. ಬೆಳೆದ ಫಸಲನ್ನ ನಾವು ಇನ್ ಟೈಮಲ್ಲಿ ಹಾರ್ವೆಸ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಪ್ರಕೃತಿ ವಿಕೋಪಗಳಿಗೆ ಇದು ತುತ್ತಾಗ್ತಾ ಇದೆ. ಗುಣಮಟ್ಟ ಬೆಳೆ ನಮ್ಮ ಕೈಗೆ ದಕ್ತಾ ಇಲ್ಲ ಅನ್ನೋದು ಎರಡು ಮೂರು ವರ್ಷದಿಂದ ರೈತರು ಮತ್ತು ಬೇರೆ ಬೇರೆ ವ್ಯವಸ್ಥೆಗಳಿಂದ ಬೇಡಿಕೆ ಬರ್ತಾ ಇತ್ತು. ಇದನ್ನು ಅಮೂಲಾಗ್ರವಾಗಿ ಪರಿಶೀಲಿಸಿ ಈ ಎರಡು ಮೂರು ತಿಂಗಳಲ್ಲಿ ಅವರು ಉದ್ಯೋಗ ಕೊಡೋಂಗಿಲ್ಲ. ಮುಖ್ಯವಾಗಿ ಜೂನ್, ಜುಲೈ, ಆಗಸ್ಟ್ ಅಥವಾ ಸೆಪ್ಟೆಂಬರ್, ಅದು ಪ್ರಾದೇಶಿಕ ಹವಾಗುಣ ಮತ್ತು ಮಳೆ ಬೀಳುವ ಇದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಎರಡನೇದಾಗಿ ನವೆಂಬರ್, ಡಿಸೆಂಬರ್, ಜನವರಿ ಮುಖ್ಯವಾಗಿ ಕೊಯ್ಲಿರುತ್ತೆ. ಆ ಕೊಯ್ಲು ಟೈಮಲ್ಲಿ ರೈತರಿಗೆ ಕೂಲಿ ಕಮರು ಸಿಗಬೇಕು, ಮೊದಲು ಅವ್ರಿಗೆ ದಕ್ಕಬೇಕಾಗಿರೋ ಆರ್ಥಿಕತೆ ಅವ್ರಿಗೆ ಸಿಗಲ್ಲ, ನಷ್ಟ ಉಂಟಾಗುತ್ತೆ. ಸೊ ಇದನ್ನು ಗಮನಿಸಿ ಕೇಂದ್ರ ಸರ್ಕಾರ ಇದಕ್ಕೆ ಮಾರ್ಪಾಡು ಮಾಡಿದೆ. ಮೊದಲೇನಾಗೋಗೋದು, ಈ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಷ್ಟು ಮಾನವ ದಿನಗಳು ಕೆಲಸ ಆಗಬೇಕು ಅಂದರೆ ಅವರೇನು ಯೋಚನೆ ಮಾಡೋರು, ಮುನ್ನೂರ ಅರವತ್ತೈದು ದಿನದಲ್ಲಿ ಯಾವಾಗಲಾರು ಬರಲಿ ಅವಾಗ ಮಾಡಿಸ್ಬಿಡೋರು. ಈಗ ಉದಾಹರಣೆಗೆ ಏಪ್ರಿಲ್, ಮೇ, ಜೂನ್ ತಿಂಗಳಲ್ಲಿ ಕೆಲಸ ಆಗಬೇಕು, ಅವಾಗ ಆಗ್ತಿರ್ಲಿಲ್ಲ. ಜೂನ್, ಜುಲೈ, ಆಗಸ್ಟ್ನಲ್ಲಿ ಅದನ್ನು ಬೇಡಿಕೆ ಬರೋಂಗೆ ಮಾಡಿಕೊಂಡು ಅದಕ್ಕೆ ಬೇಕಾದ್ರೆ ನೆಟ್ ಮ್ಯಾಂಡ್ ಎನ್ ಎಮ್ ಆರ್ಸ್ನ ಜನ್ರೇಟ್ ಮಾಡಿಬಿಟ್ಟು ಅವರು ಕೆಲಸ ಮಾಡ್ತಾಯಿದ್ರು. ಇಲ್ಲ ಅಂತ ಹೇಳಿದ್ರೆ ಕೂಲಿ ಕಾರ್ಮಿಕರಿಗೆ ಬೇಡಿಕೆ ಇರುವಾಗ ಉದ್ಯೋಗ ಖಾತ್ರಿ ಯೋಜನೆ ಕಾಮಗಾರಿಗೂ ಕೂಲಿ ಕಾರ್ಮಿಕರು ಬರೋಕ್ಕಾಗ್ತಾ ಇರಲಿಲ್ಲ, ಎರಡು ಕಾನ್ಫ್ಲಿಕ್ಟ್ ಆಗೋದು. ಹಂಗಾಗಿ ಎಷ್ಟೋ ಸರ್ತಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನೆಟ್ ಮ್ಯಾಂಡ್ ಮ್ಯಾಂಡೇಟ್ ರಿಪೋರ್ಟ್ಸ್ನ ಜನರೇಟ್ ಮಾಡಿ ಕೆಲಸಕ್ಕೆ ಜನ ಬರ್ದೇನೆ ಕ್ಯಾನ್ಸಲ್ ಮಾಡಿರೋದು ಇದೆ. ಇದರಿಂದ ಆ ಪಂಚಾಯಿತಿಗಳ ಒಟ್ಟಾರೆ ಸಾಧನೆ ಎಂ ಜಿ ನರೇಗಾ ಅನುಷ್ಠಾನದಲ್ಲಿ ಕಡಿಮೆ ಆಗ್ತಾ ಇತ್ತು. ಇದೊಂದು ಆಘಾತಕಾರ ಸಂಗತಿ. ಯಾಕಂದರೆ ಆ ಪಂಚಾಯಿತಿಗೆ ಎಷ್ಟು ಮಾನವ ದಿನಗಳು ಉದ್ಯೋಗ ಆಗತ್ತೆ ಅದರ ಆಧಾರದ ಮೇಲೆ ಅವ್ರಿಗೆ ಆರು ಪರ್ಸೆಂಟು ಆಡಳಿತ ವೆಚ್ಚ ಕೊಡುತ್ತೆ ಗೌರ್ಮೆಂಟ್ ಆಫ್ ಇಂಡಿಯಾ, ಅದು ಅವ್ರಿಗೆ ಸಿಗ್ತಾ ಇರಲಿಲ್ಲ. ಸೊ ಇದನ್ನೆಲ್ಲ ಅಧ್ಯಯನ ಮಾಡಿದ್ವಿ. ಮಾಡಿದಾಗ ಸರ್ಕಾರಕ್ಕೆ ಹೇಳಿದ್ವಿ, ನೋಡಿ ಇಲ್ಲಿ ಬಲವಂತ ಆಗತ್ತೆ, ಆಯಿತಾ, ಬೇಡಿಕೆ ಇಲ್ಲ, ಈಗ ಬಲವಂತ ಆಗತ್ತೆ. ಮತ್ತು ರೈತರಿಗೂ ಏನಾಗತ್ತೆ, ಸಕಾಲದಲ್ಲಿ ಕೂಲಿ ಕಾರ್ಮಿಕರು ಸಿಗಲಿಲ್ಲ ಅಂದರೆ ಹಾರ್ವೆಸ್ಟ್ ಮಾಡ್ಕೊಳಕ್ಕಾಗಲ್ಲ ಅಥವಾ ಬಿತ್ತನೆ ಮಾಡ್ಕೊಳಕ್ಕಾಗಲ್ಲ. ಈ ಸಮಯದಲ್ಲಿ ಯಾಕೆ ಇದನ್ನು ನೀವು ಒತ್ತಾಯ ತರ್ತೀರಾ ಅಂತ ಮೊದಲಿಂದ ನಾವು ಉದ್ಯೋಗ ಖಾತ್ರಿಯಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ಈ ಯೋಜನೆ ಇದು ಬೇಡಿಕೆ ಆಧಾರಿತ, ಇದು ಗುರಿ ಆಧಾರಿತ ಅಲ್ಲ. ಆ ಪಂಚಾಯಿತಿಯವರು ಕೂತ್ಕೊಂಡು ಪ್ಲ್ಯಾನ್ ಮಾಡಬೇಕು, ಎಷ್ಟು ಜನಕ್ಕೆ ಕೂಲಿಯ ಅವಶ್ಯಕತೆ ಇದೆ, ಯಾವ ಯಾವ ವಲಯಕ್ಕೆ ಬಂದಿದೆ, ಅದು ವೈಯಕ್ತಿಕ ಕಾಮಗಾರಿಗಳನ್ನು ಅಥವಾ ಸಾಮುದಾಯಿಕ ಕಾಮಗಾರಿಗಳಂತ ನಿರ್ಧಾರ ಮಾಡಬೇಕು. ಯಾರಿಗೆ ಜಮೀನು ಇಲ್ಲ, ಭೂರಹಿತ ಕಾರ್ಮಿಕರಿದ್ದಾರೆ, ಅವ್ರು ನಾವು ಸಮುದಾಯ ಕಾಮಗಾರಿಗಳು ಮಾಡಿಸೋದಕ್ಕೆ ಅವ್ರಿಗೆ ನಾವು ಎಂಗೇಜ್ ಮಾಡ್ಬೋದು. ಯಾರಿಗೆ ಜಮೀನುಗಳಿದೆ, ದರ್ಖಾಸ್ತು ಜಮೀನಿದ್ರೂ ಪರವಾಗಿಲ್ಲ, ಅವರುಗಳು ಏನು ಮಾಡಬೇಕು, ಸ್ವತ್ತುಗಳು, ಸ್ವಯಂ ಸ್ವತ್ತುಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳೋಕ್ಕೆ ಕೃಷಿ ಆಧಾರಿತ, ಪಶುಸಂಗೋಪನೆ ಆಧಾರಿತ, ತೋಟಗಾರಿಕೆ ಆಧಾರಿತ ಜಲಮೂಲಗಳನ್ನ ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಬೇಕಾದ ಕಾಮಗಾರಿಗಳು ತಗೊಳ್ಬೇಕು, ಉತ್ತೇಜನ ಕೊಡಬೇಕು ಅಂತ ಅದರ ನಿಯಮ ಇದೆ. ಈಗ ಎಷ್ಟಂತ ಮಾಡೋಕ್ಕಾಗತ್ತೆ? ಅದಕ್ಕೆ ನಮ್ಮಲ್ಲಿ ಏನು ಮಾಡಿದ್ವಿ, ಗುಚ್ಛ ಕಾರ್ಯಕ್ರಮ ಅಂತ. ಮೂರು ವರ್ಷಕ್ಕೆ ಏನೇನು ಬೇಕು ಒಬ್ಬ ರೈತನಿಗೆ ಅದು ಪ್ಲಾನ್ ಮಾಡಿ ಹಾಕ್ಬಿಡಿ, ಎಲ್ಲ ರೈತರಿಗೂ ಕೊಡ್ತೀವಿ ನಾವು ಅಂತ ಹೇಳಿ ಅದನ್ನು ನಾವು ಉತ್ತೇಜನ ಮಾಡಿದ್ವಿ. ಅದು ಎಲ್ಲ ಒಂದು ಹಂತಕ್ಕೆ ಬಂತು. ಆ ಟೈಮಲ್ಲೇ ಕೂಲಿ ಕಾರ್ಮಿಕರು ಸಿಗಲ್ಲ. ಇನ್ನು ಆ ನೆಟ್ ಮ್ಯಾಂಡೇಟ್ ಏನು ರಿಪೋರ್ಟ್ ಜನ್ರೇಟ್ ಆಗ್ತಾನೆ, ಒಂದು ವಾರ ಹದಿನೈದು ದಿನ ತೊಂಬತ್ತು ದಿನದೊಳಗಡೆ ಅವ್ರು ಪೇಮೆಂಟ್ ತೊಗೊಳ್ಳಿಲ್ಲ ಅಂದರೆ ಅದೆಲ್ಲ ಲಾಕ್ ಆಗ್ತಾ ಇತ್ತು, ಪೇಮೆಂಟ್ಗಳು ಆಗ್ತಾ ಇರಲಿಲ್ಲ. ಇದೇ ಒಂದು ದೊಡ್ಡ ಗೊಂದಲ ನಮ್ಮ ಗ್ರಾಮ ಪಂಚಾಯತಿ ಸಭೆಗಳಲ್ಲಿ, ಗ್ರಾಮ ಸಭೆಗಳಲ್ಲಿ. ಇದಕ್ಕೊಂದು ಉತ್ತರ ಕಂಡುಹಿಡಿಬೇಕು ಅಂತ ಹೇಳಿ ಮಾಡಿದಾಗ ಇದನ್ನು ಈ ಕಾಯ್ದೆ ಒಳಗಡೆ ತಂದಿದ್ದಾರೆ. ಒತ್ತಾಯ ಇಲ್ಲ. ಜನವರಿ ಒಂದರಿಂದ ಇದು ಜಾರಿ ಆಗುತ್ತೆ.
ಸೊ ಆ ಪಂಚಾಯಿತಿಗಳಲ್ಲಿ ಈಗ ಅಧಿಕಾರ ವಿಕೇಂದ್ರೀಕರಣ ವ್ಯವಸ್ಥೆ ಮತ್ತು ಗ್ರಾಮ ಸ್ವರಾಜ್ಯ ಪರಿಕಲ್ಪನೆ. ಗ್ರಾಮ ಸ್ವರಾಜ್ಯ ಅಂದ್ರೆ ಏನು? ಪ್ರತಿಯೊಬ್ಬರು ಕೂತ್ಕೊಂಡು ಇದು ನಮ್ಮ ನೀತಿ, ನಮ್ಮ ಸಂಸ್ಥೆ, ನಮ್ಮ ಆಡಳಿತ ಅಂತಂದು ಯೋಚನೆ ಮಾಡಿ ಸಲಹೆಗಳು ಕೊಟ್ಟು ತಮ್ಮ ಬೇಡಿಕೆಗಳನ್ನ ಅಲ್ಲಿ ದಾಖಲು ಮಾಡಿ ಅದನ್ನು ಜಿ ಪಿ ಡಿ ಪಿ ಅಂತಿದೆ, ಗ್ರಾಮ ಪಂಚಾಯತಿ ಡೆವಲಪ್ಮೆಂಟ್ ಪ್ಲಾನ್ ಅಂತ, ಅದರೊಳಗಡೆ ಹಾಕಿ ಅದು ಪೋರ್ಟಲಲ್ಲಿ ಹಾಕಿ ಅಪ್ರೂವ್ ತೊಗೊಳ್ಬೇಕು. ಸೊ ಇದೆಲ್ಲ ಅವೇ ಇರುತ್ತೆ, ಇದರಲ್ಲೇನು ಬೇರೆ ವ್ಯತ್ಯಾಸ ಇಲ್ಲ. ಆದರೆ ಇದ್ರಲ್ಲಿ ಮಾಡಿರೋದು ಏನಪ್ಪ ಅಂತ ಹೇಳಿದ್ರೆ, ಹಿಂದೆ ಇದ್ದಾಗೆ ಅರವತ್ತು ನಲವತ್ತು ರೇಷಿಯೋನಲ್ಲಿ ಕೂಲಿ ಮತ್ತೆ ಸಾಮಗ್ರಿ ಇರುತ್ತೆ. ಕೇಂದ್ರ ಸರ್ಕಾರ ಕೊಡೋದು ಮಾನವ ದಿನಗಳಿಗಷ್ಟೇನೆ, ರಾಜ್ಯ ಸರ್ಕಾರ ಕೊಡೋದು ಸಾಮಗ್ರಿಗಳ ವೆಚ್ಚ. ಮತ್ತೆ ಇವರು ಎನ್ ಎಂ ಆರ್ ಜನರೇಟ್ ಮಾಡಿ ಬಿಲ್ ವೋಚರ್ ಏನಿದೆ ಅಪ್ಲೋಡ್ ಮಾಡಿದ ನಲವತ್ತೆಂಟು ಗಂಟೆಯಲ್ಲಿ ಅವ್ರ ಪೇಮೆಂಟ್ ಹೊಟ್ಟೋಗುತ್ತೆ. ಅದಕ್ಕೆ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಒಂದು ಸರ್ವರ್ ಇಟ್ಟಿದೆ, ಆಯ್ತಾ. ಈ ಡೇಟಾ ಅಲ್ಲಿಗೆ ಹೋಗಿ ಇವ್ರದ್ದು ಬ್ಯಾಂಕ್ ಕೆ ವೈ ಸಿ ಮತ್ತೆ ಎನ್ ಎಂ ಆರ್ ಎರಡೂ ಸಿಂಕ್ರನೈಸ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಫಂಡ್ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಮೊದಲು ಯೋಜನೆ ಶುರುವಾದಾಗ ಐದು ದಿನಕ್ಕೆ ಆರು ದಿನಕ್ಕೆ ಫಂಡ್ ಟ್ರಾನ್ಸ್ಫರ್ ಆಗೋದು, ಆಮೇಲೆ ಫಾರ್ಟಿ ಏಟ್ ಅವರ್ಸ್ಗೆ ಬಂತು, ಈಗ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಆಗುತ್ತೆ. ಈಗ ನೀವು ದಾಖಲೆಗಳು ಸರಿ ಇದೆ ಅಂತ ಹೇಳಿದ್ರೆ ಒನ್ ಅವರಲ್ಲೂ ಪೇಮೆಂಟ್ಗಳಾಗ್ತಾ ಇದೆ. ಅಷ್ಟು ಸ್ಪೀಡಪ್ ಮಾಡಿದೆ ಈಗ ಅದನ್ನು. ಅದು ಅನೇಕ ರಾಜ್ಯಗಳಲ್ಲಿ, ಅನೇಕ ತಾಲೂಕುಗಳಲ್ಲಿ ನಾವು ಅದನ್ನು ಗಮನಿಸ್ತಾ ಇದ್ದೀವಿ. ಇದು ಒಂದೇದು. ಸೊ ಹಾಗಾದ್ರೆ ಇಲ್ಲಿರೋದೇನು ಮುಖ್ಯ ಅಂತ ಹೇಳಿದ್ರೆ ಜಿಯೋ ಟ್ಯಾಗಿಂಗ್. ಯಾವ ಕಾಮಗಾರಿ ತಗೊಳ್ತಾರೆ, ವೈಯಕ್ತಿಕ ಕಾಮಗಾರಿ ಇರಲಿ ಅಥವಾ ಸಾಮೂಹಿಕ ಕಾಮಗಾರಿಗಳಾಗಲಿ, ಜಿಯೋ ಟ್ಯಾಗ್ is must.
ಸಾಮುದಾಯಿಕ.
ಆ ಜಿಯೋ ಪೊಸಿಷನಿಂಗ್ ನಂಬರ್ ಏನು ಹದಿನಾಲ್ಕು ಡಿಜಿಟ್ ಬಂದೇ ಬರುತ್ತೆ, ಅದಕ್ಕೆ ಮತ್ತೆ ಡೂಪ್ಲಿಕೇಟ್ ಮಾಡೋಕ್ಕಾಗಲ್ಲ. ಮೊದಲೆಲ್ಲ ಏನು ಹೇಳ್ತಾ ಇತ್ತು ಸರ್, ಎರಡು ಸರ್ತಿ ಮೂರು ಸರ್ತಿ panchayat grant, state grant, M L A grant, T P grant, Z P grant ಎಲ್ಲನೂ ಅದನ್ನೇ ಮಾಡಿದ್ದಾರೆ ಸರ್. ಸೊ ಇದನ್ನ ಯಾಕೆ ಮಾಡ್ತೀರಾ ಅಂತ ನಮ್ಗೆ ಒಂದು ಅಬ್ಜೆಕ್ಷನ್ ಮಾಡ್ತಾ ಇದ್ರು. ಈಗ ಅದು ರಿಫ್ಲೆಕ್ಟ್ ಆಗುತ್ತೆ, already they have done it, ಇದನ್ನು ನೀವು ತೊಗೊಳಕ್ ಬರೋದಿಲ್ಲ ಅಂತ. ಆಮೇಲೆ ಎರಡನೇದು, ಎಂ ಜಿ ನರೇಗಾದಲ್ಲಿ ಏನೇ ಅಸೆಟ್ ಕ್ರಿಯೇಟ್ ಆದರೂ ಒಂದು ಅಸೆಟ್ ಕ್ರಿಯೇಷನ್ ರಿಜಿಸ್ಟರ್ ಇಡಬೇಕು ಅಂತ ನಿಯಮ ಇದೆ. ಯಾವ ಅವಧಿನಲ್ಲಿ ತಗೊಂಡ್ರು ಎಷ್ಟು ಮಾನವ ದಿನ ಆಯಿತು, ಎಷ್ಟು ಹಣ, ಸಿಕ್ಸ್ಟಿ ಪರ್ಸೆಂಟ್ ಎಷ್ಟು, ಫಾರ್ಟಿ ಪರ್ಸೆಂಟ್ ಎಷ್ಟು, ಮತ್ತು ಜಿ ಪಿ ಎಸ್ ನಂಬರು ಬರೆದಿಡಬೇಕು ಅಂತ ನಿಯಮ ಇದೆ. ಸೋಷಿಯಲ್ ಆಡಿಟ್ಗೆ ಹೋದವರು ಅದನ್ನು ಗಮನಿಸಬೇಕು ಅಂತ ನಿಯಮ ಇದೆ. ಅದೆಲ್ಲ ಇದ್ರಲ್ಲಿ ಮುಂದುವರಿಯುತ್ತೆ, ಇದರಲ್ಲಿ ಏನೂ ವ್ಯತ್ಯಾಸ ಆಗೋದಿಲ್ಲ ಜಿಯೋ ಟ್ಯಾಗು. ಮತ್ತು ಎರಡನೇದು ಏನಿದೆ ಅಂದರೆ ಫೇಶಿಯಲ್ ರೆಕಗ್ನಿಷನ್. ಈಗ ಏನು ಮಾಡ್ತಾರೆ, ಕೃತಕ ಬುದ್ಧಿಮತ್ತೆನ ಬಳಸಿ ಯಾರ್ಯಾರು ಕೂಲಿ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದಾರೆ ಅವ್ರದ್ದು ಫೇಶಿಯಲ್ ಅದನ್ನು ರೆಕಗ್ನೈಸ್ ಮಾಡಿ ಕ್ಯಾಪ್ಚರ್ ಮಾಡಿರ್ತಾರೆ.
ಎ I.
ಇವ್ರಿಗೆ ಹಣ ಪೇಮೆಂಟ್ ಮಾಡಬೇಕು ಅಂತ ನೀವು ರಿಪೋರ್ಟ್ ಕಳ್ಸಿದ್ರೆ ಅಲ್ಲಿರೋ ಫೋಟೋ ನಾವು ತೆಗಿ ಫೀಲ್ಡಲ್ಲಿರೋ ಫೋಟೋ ಎರಡು ಮ್ಯಾಚ್ ಆಗಬೇಕು. ಅವಾಗ ಮಾತ್ರ ನಿಮ್ಮ ಖಾತೆಗೆ ಹಣ ಟ್ರಾನ್ಸ್ಫರ್ ಆಗುತ್ತೆ. ಅತಿ ಪಾರದರ್ಶಕತೆ, ಯಾರೋ ಮಾಡಿ ಯಾರೋ ಹಣ ತಗೊಳಕ್ ಬರೋದಿಲ್ಲ. ಈಗ ಹಿಂದೆ ಇಂಥವೆಲ್ಲ ಆಗೋಗ್ಬಿಟ್ಟಿದೆ. ಆ ತಪ್ಪುಗಳ ಬಗ್ಗೆ ಮಾತಾಡೋ ಬದಲು ಉತ್ತಮ ಆಡಳಿತದ ಕಡೆ, ಸುಧಾರಣೆ ಕಡೆ ಯಾಕೆ ಗಮನ ಕೊಡಬಾರ್ದು ಅಂತ ಸರ್ಕಾರ ಗಮನಿಸಿರೋದು ನಾವು ನೋಡ್ತೀವಿ.
ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ಜಿ ರಾಮ್ಜಿ ಯೋಜನೆ ಕುರಿತು ಇದುವರೆಗೂ ಮಾತನಾಡಿದವರು ಡಾಕ್ಟರ್ ಜಿ ಅಚ್ಯುತರಾವ್. ಪ್ರಗತಿಪಥ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಕಾರ್ಯಕ್ರಮ ಕೇಳಿದಿರಿ. ಈ ಕಾರ್ಯಕ್ರಮ akashavani ಮೈಸೂರು ಕೇಂದ್ರದ ಕೊಡುಗೆ.